Afternoon. ಇದು ಮಧ್ಯಾಹ್ನದ ಅಗ್ರವಾರ್ತೆ. ನಾನು ಹರೀಶ್ ನಾಗರಾಜು. ಶಿವಮೊಗ್ಗದಲ್ಲಿ ಸ್ಫೋಟಗೊಂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಕಲ್ಲು ಗಣಿಗಾರಿಕೆ ಸ್ಫೋಟ ಪ್ರಕರಣ, ಮೃತ ಕುಟುಂಬಗಳಿಗೆ ತಲಾ 5 ಲಕ್ಷ ಪರಿಹಾರವನ್ನು ಕೊಡಲಾಗುತ್ತೆ. ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಈ ಮೂಲಕ ಘೋಷಣೆ ಮಾಡಿದ್ದಾರೆ. Breaking news. ಇದೀಗ ಬರ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್, ದುರಂತದಲ್ಲಿ 5 ಸಾವಿಗೀಡಾಗಿದ್ದಾರೆ. ನಾಳೆ ನಾನು ಘಟನಾ ಸ್ಥಳಕ್ಕೆ ಭೇಟಿ ಕೊಡ್ತೀನಿ. ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮಗಳನ್ನು ತೆಗೆದುಕೊಳ್ಳೋಕೆ ಸೂಚನೆ ಕೊಟ್ಟಾಯ್ತು. ಯಾರ್ಯಾರೀಗ ಮೃತಪಟ್ಟಿದ್ದಾರೆ ಅವರ ಕುಟುಂಬಗಳಿಗೆ 5 ಲಕ್ಷ ಪರಿಹಾರವನ್ನ ನಾವು ಕೊಡ್ತಾ ಇದ್ದೀವಿ ಅಂತ ಮುಖ್ಯಮಂತ್ರಿಗಳ ಮಾತು, ಘೋಷಣೆ. Breaking news.
ಆ ಕಲ್ಲು ಗಣಿಗಾರಿಕೆ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ನಡೆದಂಥ ಘಟನೆಯಿಂದ 5 ಜನ ಮೃತರಾಗಿದ್ದಾರೆ. ಮತ್ತೆ ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡ್ ಮತ್ತು ಮೈನ್ ಡಿಟೆಕ್ಟಿಂಗ್ ಟೀಮ್ ಅನ್ನು ಸಹ ತನಿಖೆಗೆ ಕಳಿಸ್ಕೊಟ್ಟಿದ್ದೇವೆ. ತನಿಖೆ ಆದಮೇಲೆ ಪ್ರಾಥಮಿಕ ವರದಿ ಬಂದ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ತೇವೆ. ಮೃತರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡೋದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಈಗಲೇ ಸೂಚನೆಯನ್ನು ಕೊಡ್ತೇನೆ. ನಾಳೆ ನಾನು ಆ ಕಡೆ ಹೋದಾಗ ನಾನು ಸಹ ಸ್ಪಾಟ್ಗೆ ಹೋಗಿ ಬರ್ತೇನೆ. ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಕಾನೂನು ಬಾಹಿರವಾಗಿಯೂ ಗಣಿಗಾರಿಕೆಗಳು ನಡೀತಾ ಇದೆ. ಇದನ್ನು ತಡೆಯೋದಕ್ಕೆ ಏನೆಲ್ಲ ಕ್ರಮ ತಗೋಬೇಕೋ ತಗೊಳ್ಳುವಂಥ ಪ್ರಯತ್ನ ಮಾಡ್ತೇವೆ. ಅಧಿಕಾರಿಗಳು ಸ್ಥಳದಲ್ಲೇ ಬೀಡು ಬಿಟ್ಟು ಎಲ್ಲ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಆ ಕಲ್ಲು ಗಣಿಗಾರಿಕೆ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ನಡೆದಂಥ ಘಟನೆಯಿಂದ 5 ಜನ ಮೃತರಾಗಿದ್ದಾರೆ. ಮತ್ತೆ ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡ್ ಮತ್ತು ಮೈನ್ ಡಿಟೆಕ್ಟಿಂಗ್ ಟೀಮ್ ಅನ್ನು ಸಹ ತನಿಖೆಗೆ ಕಳಿಸ್ಕೊಟ್ಟಿದ್ದೇವೆ. ತನಿಖೆ ಆದಮೇಲೆ ಪ್ರಾಥಮಿಕ ವರದಿ ಬಂದ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ತೇವೆ. ಮೃತರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡೋದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಈಗಲೇ ಸೂಚನೆಯನ್ನು ಕೊಡ್ತೇನೆ. ನಾಳೆ ನಾನು ಆ ಕಡೆ ಹೋದಾಗ ನಾನು ಸಹ ಸ್ಪಾಟ್ಗೆ ಹೋಗಿ ಬರ್ತೇನೆ. ಈ ರೀತಿಯ ಘಟನೆಗಳು ಮರುಕಳಿಸದಂತೆ.
ಕಳೆದ ವಾರ ಶನಿವಾರದಿಂದ ಶುರುವಾಯಿತು ಜಗತ್ತಿನ ಅತಿ ದೊಡ್ಡ ಅಭಿಯಾನ. ಕೊರೋನಾ ವಾರಿಯರ್ಸ್ ಕಾಯ್ತು. ಇದೀಗ ಪಿಎಂ ಮತ್ತು ಸಿಎಂಗಳಿಗೂ ಲಸಿಕೆ. ವ್ಯಾಕ್ಸಿನೇಷನ್ಗೆ ಯಾವುದೇ ಭಯ ಬೇಡ. ಕೊರೋನಾ ಯುದ್ಧಕ್ಕೆ ಸಂಜೀವಿನಿಯೇ ಶಸ್ತ್ರ. ಈ ಹೊತ್ತಿನ ಸ್ಪೆಷಲ್ ಇದು ನಮೋ ಸಂದೇಶ. ಲಸಿಕೆ ಬೇಡ ಅಂಜಿಕೆ. ಕೊರೋನಾ ಲಸಿಕೆ ಬಗ್ಗೆ ಅಂಜಿಕೆ ಬೇಡ. ಈ ಲಸಿಕೆಯಿಂದ ಯಾವುದೇ ಸಮಸ್ಯೆ ಇಲ್ಲ. ಲಸಿಕೆಯಿಂದ ಅಡ್ಡ ಪರಿಣಾಮಗಳಾಗಲ್ಲ. ಈ ಕ್ಷಣ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್. ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಸ್ವತಃ ನರೇಂದ್ರ ಮೋದಿಯವರೇ ಮುಂದಾಗಿದ್ದಾರೆ. ನೋಡೋಣ ಏನಾಗಿದ್ರೆ ಅಂತ. Breaking news.
ಕೌಂಟ್ ಡೌನ್ ಶುರುವಾಗಿದೆ. ಸ್ವತಃ ಪ್ರಧಾನಮಂತ್ರಿಗಳೇ ಇದೀಗ ಮುಂದಾಗಿದ್ದಾರೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸೋದಕ್ಕೆ. ಜನರಲ್ಲಿ ಈ ಅಭಿಯಾನ ಆಗಬೇಕು ಅಂತ ಅವ್ರಿಗೂ ಅನ್ಸಿದೆ, ಹಾಗಾಗಿ ಅವರೇ ಕಣಕ್ಕಿಳಿದಿದ್ದಾರೆ ಅಂತ ಅನಿಸ್ತಾ ಇದೆ. ಈ ಲಸಿಕೆ ಹಾಕೊಳ್ಸೋದಕ್ಕೆ ತುಂಬಾ ಜನ ಹಿಂಜರಿತಿದ್ದಾರೆ. ಅವರೆಲ್ಲರಿಗೂ ಈ ಮೂಲಕ ಸಲಹೆ ಕೊಡ್ತಿದ್ದಾರೆ. ಕೊರೋನಾ ಲಸಿಕೆಯ ಲಾಭಗಳ ಕುರಿತು ಮಾಹಿತಿ ಕೊಡೋಯಿದ್ದಾರೆ. ಯಾರ್ಯಾರು ಹಾಕಿಸ್ಕೊಂಡಿದ್ದಾರೆ ಅವರ ಅನುಭವವನ್ನ ನನ್ನ ಜೊತೆ ಹಂಚಿಕೊಳ್ಳಿ ಅಂತ ಅವರೇ ಅವ್ರ ಜೊತೆ ಮಾತಾಡ್ತಿದ್ದಾರೆ. ಲಸಿಕೆ ಹಾಕಿಸಿಕೊಂಡವರೊಂದಿಗೆ ನರೇಂದ್ರ ಮೋದಿ ಅವರ ಸಂವಾದ ಕೆಲವೇ ಕ್ಷಣದಲ್ಲಿ ಶುರುವಾಗುತ್ತೆ. ವಾರಣಾಸಿಯಿಂದ ನರೇಂದ್ರ ಮೋದಿ ಲೈವ್ ಕಾರ್ಯಕ್ರಮ. ಲಸಿಕೆ ಪಡೆದ ಫಲಾನುಭವಿಗಳ ಜೊತೆ ಮಾತಾಡ್ತಾರೆ. ಅನುಭವಗಳ ಅನಾವರಣ ಖುದ್ದು ಪ್ರಧಾನಮಂತ್ರಿಗಳೇ ಕೇಳ್ತಾರೆ ಕ್ವಶನ್ಸ್ಗಳನ್ನ, ಫಲಾನುಭವಿಗಳ ಅನುಭವವನ್ನ ಅವರು ಕೂಡ ಹಂಚಿಕೊಳ್ಳಿದ್ದಾರೆ. ವ್ಯಾಕ್ಸಿನೇಟರ್ಗಳು ಯಾರ್ಯಾರು ಹಾಕಿಸ್ಕೊಂಡಿದ್ದಾರೆ ಅವ್ರ ಜೊತೆ ನರೇಂದ್ರ ಮೋದಿ ಅವರ ಚರ್ಚೆ ವಾರಣಾಸಿಯಿಂದ ಲೈವ್. ಇದರ ಮುಂದುವರಿದ ಮಗದೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಲಸಿಕೆ ಸಂಪೂರ್ಣ ಸುರಕ್ಷಿತ. ಈ ಸುರಕ್ಷತೆ ಬಗ್ಗೆ ವಿಶ್ವಾಸವನ್ನು ಮೂಡಿಸೋದಕ್ಕೆ ನರೇಂದ್ರ ಮೋದಿ ಅವರೇ ಖುದ್ದು ಈ ಲಸಿಕೆಯನ್ನ ಪಡ್ಕೋತಿದ್ದಾರೆ. Breaking news, ಖುದ್ದು ಪ್ರಧಾನಮಂತ್ರಿಗಳೇ ಈ ಲಸಿಕೆಯನ್ನ ಪಡ್ಕೊಳ್ತಿದ್ದಾರೆ. ಬೇರೆಯವ್ರಿಗೆ ಹೇಳ್ಬೇಕಾದ್ರೆ ನಾವು ತೋರಿಸ್ಬೇಕಲ್ಲ, ಹಾಗಾಗಿ ನರೇಂದ್ರ ಮೋದಿ ಅವರ ಚಿಂತನೆ ಇದು. ಕೊರೋನಾ ಲಸಿಕೆಯನ್ನ ಅವರೇ ಹಾಕಿಸ್ಕೊತಿದ್ದಾರಂತೆ. ಕೊರೋನಾ ಲಸಿಕೆ ಪಡೆಯೋದಕ್ಕೆ ಮುಂದಾಗಿದ್ದಾರೆ ನರೇಂದ್ರ ಮೋದಿ ಅವರು. ಇದೇ ವೇಳೆ ಎಲ್ಲಾ ಸಿಎಂಗಳಿಗೂ ಕೂಡ ಕೊರೋನಾ ಲಸಿಕೆ ಬಗ್ಗೆ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. 50 ವರ್ಷ ಮೇಲ್ಪಟ್ಟ ನಾಯಕರಿಗೂ ಕೂಡ ಲಸಿಕೆ ಕೊಡಲಾಗ್ತಾ ಇದೆ. ಎಷ್ಟು ಜನ ಅಂದ್ರೆ ಲೋಕಸಭೆಯಲ್ಲಿ ಸಂಸತ್ತಿನ ಒಳಗಡೆ 50 ವರ್ಷ ಮೇಲ್ಪಟ್ಟವರು 343 ಜನ ಇದ್ದಾರೆ. ಸೊ ಹಾಗಾಗಿ ಶೀಘ್ರದಲ್ಲೇ ಪ್ರಧಾನಿಯವರ ಲಸಿಕೆ ಪಡೆಯುವ ದಿನಾಂಕ ನಿಗದಿಯಾಗುತ್ತೆ. ರಾಜಕಾರಣಿಗಳಿಗೂ ಲಸಿಕೆ ದಿನಾಂಕ ಶೀಘ್ರದಲ್ಲೇ ನಿಗದಿಯಾಗುತ್ತೆ. ಪ್ರತಿಪಕ್ಷದಲ್ಲಿ ಕೂತಿರೋರು ಮಾತಾಡ್ತಿರ್ಬೇಕಾದ್ರೆ ಈಗ ಅವ್ರಿಗೂ ಈ ಮೂಲಕ ಒಂದು ಸಂದೇಶ ಅಂತೂ ರವಾನೆ ಮಾಡಿದ್ರು ಪ್ರಧಾನಮಂತ್ರಿಗಳು. ಹಾಗಾಗಿ ರಾಜ್ಯವಾರು ಆ ಎಲ್ಲ ಸಂಸದರಿಗೆ, ರಾಜ್ಯವಾರು ಮುಖ್ಯಮಂತ್ರಿಗಳಿಗೆ, ಸ್ವತಃ ಪ್ರಧಾನಮಂತ್ರಿಗಳೇ ಈ ಲಸಿಕೆ ಪಡ್ಕೋತಿದ್ದಾರೆ. ವಾರಣಾಸಿಯಿಂದ ನರೇಂದ್ರ ಮೋದಿ ಅವರು ಲೈವ್ ಜಾಯಿನ್ ಆಗ್ತಿದ್ದಾರೆ ಕೆಲವೇ ಕ್ಷಣದಲ್ಲಿ. ಇದುವರೆಗೆ 10.5 ಲಕ್ಷ ಜನರಿಗೆ ವ್ಯಾಕ್ಸಿನ್ ಹಾಕಲಾಗಿದೆ. ಕೇಂದ್ರ ಆರೋಗ್ಯ ಇಲಾಖೆಯಿಂದ ಅಫಿಷಿಯಲ್ ಡಿಕ್ಲರೇಷನ್. 6ನೇ ದಿನದವರೆಗೆ ಸುಮಾರು 10.5 ಲಕ್ಷ ಜನರಿಗೆ ಲಸಿಕೆ ಹಾಕಲಾಗಿದೆ. ಬೇರೆಲ್ಲ ದೇಶಗಳಿಗಿಂತ ಅತಿ ಹೆಚ್ಚು ಭಾರತದಲ್ಲೇ ಲಸಿಕೆ ಅಭಿಯಾನ ನಡೆದಿರೋದು. Breaking news.
ಇವಾಗ ಸ್ಟುಡಿಯೋ ಟೈಮ್ 1:06, ಕೌಂಟ್ ಡೌನ್ ಸ್ಟಾರ್ಟ್. ಕೆಲವೇ ನಿಮಿಷ ಮಾತ್ರ ಬಾಕಿ. ವಾರಣಾಸಿಯಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಲೈವ್ ಜಾಯಿನ್ ಆಗ್ತಿದ್ದಾರೆ. ಲಸಿಕೆ ಪಡೆದಿರೋ ಫಲಾನುಭವಿಗಳ ಜೊತೆ ಸಂವಾದವನ್ನು ಮಾಡ್ತಾರೆ. ಅದಾದ್ಮೇಲೆ ವಿಜ್ಞಾನಿಗಳ ಜೊತೆ ಮಾತಾಡ್ತಾರೆ. ಅದಾದ್ಮೇಲೆ ರಾಜಕೀಯ ನಾಯಕರ ಜೊತೆ ಚರ್ಚೆ ಮಾಡ್ತಾರೆ. ಅಧಿಕಾರಿಗಳ ಜೊತೆಗೂ ಕೂಡ ಪ್ರಧಾನಮಂತ್ರಿಗಳು ನೇರ ಸಂಪರ್ಕಕ್ಕೆ ಬಂದು ಅವರೆಲ್ಲರ ಜೊತೆ ಚರ್ಚೆ ಕೂಡ ಮಾಡ್ತಿದ್ದಾರೆ. ವಿಶ್ವದ ಅತಿ ದೊಡ್ಡ ಲಸಿಕೆಯ ಅಭಿಯಾನ ಕಳೆದ ಶನಿವಾರ ಶುರುವಾಯಿತು. ಒಂದು ವಾರದಲ್ಲಿ 10.5 ಲಕ್ಷ ಜನರಿಗೆ ಈ ಲಸಿಕೆಯನ್ನು ಕೊಡಲಾಗಿದೆ. ವಿದೇಶಗಳಿಂದ ಸೆರಮ್ನಿಂದ 3 ಮಿಲಿಯನ್ ಡೋಸ್ ಕೂಡ ಪೂರೈಕೆ ಆಗಿದೆ. ಬಾಂಗ್ಲಾದೇಶಕ್ಕೆ 2 ಮಿಲಿಯನ್ ಡೋಸ್ ಕೂಡ ಪೂರೈಕೆ ಆಗಿದೆ. ನೇಪಾಳಕ್ಕೆ 1 ಮಿಲಿಯನ್ ಡೋಸ್ ಕೂಡ ಪೂರೈಕೆ ಆಗಿದೆ. ಈ ಕ್ಷಣ ಬರ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್, ಬ್ರೆಜಿಲ್ ಮೊರಾಕೋಗೆ ಲಸಿಕೆ ಪೂರೈಕೆ ಮಾಡಲಾಗಿದೆ. ಮುಂಬೈನಿಂದ ಬ್ರೆಜಿಲ್ಗೆ, ಮೊರಾಕೋಗೆ ಪೂರೈಕೆ ಮಾಡ್ತಿದ್ದಾರೆ. ಪುಣೆಯ ಸೆರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದಿಂದ ಲಸಿಕೆ ಪೂರೈಕೆ ಆಗ್ತಿದೆ. ಅಂದ್ರೆ ಕೋವಿಶೀಲ್ಡ್ ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಈ ಲಸಿಕೆಯನ್ನ ಪೂರೈಕೆ ಮಾಡಲಾಗ್ತಾ ಇದೆ. ಅಂದ್ರೆ ಅರ್ಥ ನಮ್ಮ ದೇಶದ ಕೋವ್ಯಾಕ್ಸಿನ್ ಮತ್ತು ಕೋವಿಶೀಲ್ಡ್, ಅದರಲ್ಲೂ ಕೂಡ Pune Serum Institute of India ಈ ಕೋವಿಶೀಲ್ಡ್ ಅನ್ನ ದೇಶದ ಬೇರೆ ಬೇರೆ ಭಾಗಗಳಿಗೆ ಈ ವ್ಯಾಕ್ಸಿನೇಷನ್ಗಳನ್ನ ಪೂರೈಕೆ ಮಾಡ್ತಿದ್ದಾರೆ. ಇಷ್ಟೆಲ್ಲ ಮಾಡಿದ್ಮೇಲೂ ಇನ್ಯಾರಪ್ಪ ಹಿಂಜರಿಕೆ ಪಡ್ತಿದ್ದಾರಲ್ಲ, ಅವರೆಲ್ಲರಿಗೋಸ್ಕರ ನರೇಂದ್ರ ಮೋದಿ ಅವರು ವಿಶ್ವಾಸ ಮೂಡಿಸೋದಕ್ಕೆ ಇದೀಗ ಲೈವ್ ಬರ್ತಿದ್ದಾರೆ ಕೆಲವೇ ಕ್ಷಣದಲ್ಲಿ. ಈ ಸಂದರ್ಭದಲ್ಲಿ ತಾವೇ ಸ್ವತಃ ಈ ವ್ಯಾಕ್ಸಿನೇಷನ್ ಪಡೆದವರ ಸಾಲಿನಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಜೊತೆಗೆ ಬೇರೆಯವ್ರಿಗೂ ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರಾದಂತಹ ಡಾಕ್ಟರ್ CN Manjunath ಅವರು. ನಮಸ್ಕಾರ ಸರ್.
ವ್ಯಾಕ್ಸಿನ್ ಅನ್ನೋದು ಅಲ್ಟಿಮೇಟ್ಲಿ ಇದು ಏನಿದೆ ಕೋವಿಡ್-19 ಪ್ಯಾಂಡಮಿಕ್ ಏನಾದ್ರೂ ನಾವು ಅಂತ್ಯ ಮಾಡ್ಬೇಕಾದ್ರೆ ವ್ಯಾಕ್ಸಿನ್ನೇ ಕೊನೆಯ ಅಸ್ತ್ರ. ಇದು ತಗೊಳ್ಳೇಬೇಕು. ಮತ್ತು ಇದರಲ್ಲಿ ಜನರಿಗೆ ಇನ್ನೂ ಎಲ್ಲೋ ಒಂದ್ ಮೂಲೆಯಲ್ಲಿ ಇದರಿಂದ ಅಡ್ಡ ಪರಿಣಾಮ ಆಗ್ಬೋದು, ಸೈಡ್ ಎಫೆಕ್ಟ್ಸ್ ಆಗ್ಬೋದು, ಪ್ರಾಣಕ್ಕೆ ತೊಂದರೆ ಆಗ್ಬೋದು ಅನ್ನೋ ದೊಡ್ಡ ಆತಂಕ, ಅನುಮಾನ ಇದೆ. ಅದೆಲ್ಲ ಸತ್ಯಕ್ಕೆ ದೂರವಾದದ್ದು. ಯಾಕೆಂದ್ರೆ ಈಗ ಸುಮಾರು ಜನ ಎಷ್ಟು ತಗೊಂಡಿದ್ದಾರೆ ಈಗ ನೋಡಿ, ಜಯದೇವ ಆಸ್ಪತ್ರೆಯಲ್ಲೇ ಕಳೆದ 3 ದಿವಸದಿಂದ 1100 ಜನ ವ್ಯಾಕ್ಸಿನ್ ತಗೊಂಡಿದ್ದಾರೆ, ಒಬ್ರಿಗೂ ಏನೂ ಆಗಿಲ್ಲ.
ಹೌದು.
ಆಮೇಲೆ ಇದು ಸಣ್ಣ ಪುಟ್ಟ ಜ್ವರ ಬರೋಂಥದ್ದು, ಮೈಕೈ ನೋವು ಬರೋದು, ತಲೆನೋವು ಬರೋದು, ಅದು ವ್ಯಾಕ್ಸಿನ್ ಅಡ್ಡ ಪರಿಣಾಮ ಅಲ್ಲ, ಅದು ಅದರದ್ದು ಪರಿಣಾಮ ಅಷ್ಟೇ.
ಹೌದು ಸರ್.
ಅದು ನಾವು ಮಕ್ಳಿಗೆಲ್ಲ ಕೊಡ್ತೀವಲ್ಲ, ಮಕ್ಳಿಗೆ ಕೊಟ್ಟಂತ ಸಂದರ್ಭದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಮಕ್ಳಿದ್ದಾರೆ, ಮಕ್ಳಿಗೆ ಕೊಟ್ಟಾಗ ಕಾಲಿಗೆ ಕೊಡ್ತಾರೆ ಅಥವಾ ಕೈ ಕೊಟ್ಟಾಗ ಸಣ್ಣ ಪುಟ್ಟ ಜ್ವರ ಬರುತ್ತೆ, ಮೈಕೈ ನೋವು ಬರೋದು ಸಹಜ.
ಹೌದು. ಹ್ಮ್ ಹ್ಮ್
ಅದು ಯಾವಾಗ ಅಂದ್ರೆ ಏನಾದ್ರೂ ಮೇಜರ್ ಅಡ್ವರ್ಸ್ ಎಫೆಕ್ಟ್ ಇದ್ರೆ ಭಯ ಪಡಬೇಕು. ಇದರಿಂದ ವ್ಯಾಕ್ಸಿನ್ ಇಂದ ಇದುವರೆಗೆ ಮೇಜರ್ ಅಡ್ವರ್ಸ್ ಎಫೆಕ್ಟ್ ಯಾರಿಗೂ ಬಂದಿಲ್ಲ. ಸೊ ಅಂದ್ರೆ ಇದು ಇವತ್ತು ಈ ವ್ಯಾಕ್ಸಿನ್ ತೆಗೆದುಕೊಳ್ಳುವಂತದ್ದು ನಮ್ಮ ಜವಾಬ್ದಾರಿ ಕೂಡ ಆಗಿದೆ. ಅಂದ್ರೆ ಏನಾಗುತ್ತೆ, ನಮ್ಮ ಜನರ ಮೆಂಟಾಲಿಟಿ ಏನಿದೆ ಅಂದ್ರೆ, ನೀವು ತಗೊಂಡಿದ್ರೆ ನಾನು ತಗೊಂತೀನಿ ಅಂತ, ನಾನ್ ತಗೊಂಡಿದ್ರೆ ಇನ್ನೊಬ್ರು ತಗೊಂತೀವಿ ಅಂತ.
ಹಾ
ಸೊ ಅಂದ್ರೆ ಹೆಚ್ಚು ಹೆಚ್ಚು ಜನ ತಗೊಳ್ತಾ ತಗೊಳ್ತಾ ಏನಾಗುತ್ತೆ, ಅದೇ ಒಂದು ಹರ್ಡ್ ಕಾನ್ಫಿಡೆನ್ಸ್ ಬಿಲ್ಡಪ್ ಆಗುತ್ತೆ.
ಹಾ ಹಾ ಹಾ
ಹರ್ಡ್ ಇಮ್ಯುನಿಟಿ ಬರ್ಬೇಕಾದ್ರೆ ಹರ್ಡ್ ಕಾನ್ಫಿಡೆನ್ಸ್ ಬೇಕು.
ಹಾ ಹಾ
ಸೊ ಯಾವಾಗ್ಲೂ ಅಷ್ಟೇನೆ. ಈಗ ನೋಡಿ, ಒಂದು ಸಂಸ್ಥೆನಲ್ಲಿ ಎಲ್ಲ ಮುಖ್ಯಸ್ಥರು ತಗೊಂಡ್ರೆ ಅಥವಾ ಎಲ್ಲ ಬೇರೆ ಬೇರೆ ಸಹಪಾಠಿಗಳು ತಗೊಂಡ್ರೆ ಎಲ್ಲ ತಗೊಳಕ್ ಶುರು ಮಾಡ್ತಾರೆ.
ಕರೆಕ್ಟು.
ಮೇಲೆ ಈಗ ಯಾರಾದ್ರೂ ಒಂದೆರಡು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಒಂದು ಸುದ್ದಿ ಎಲ್ಲ ನೋಡ್ತಾ ಇದ್ದೀವಿ.
ಹಾ ಬಂತು. ಹಾ ಹಾ ಹಾ
ವ್ಯಾಕ್ಸಿನ್ ಇಂದ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ.
ಓಕೆ.
ಯಾಕೆಂದ್ರೆ ಈಗ ವ್ಯಾಕ್ಸಿನ್ ತೆಗೆದುಕೊಂಡ ಸಂದರ್ಭದಲ್ಲಿ ಅವ್ರಿಗೆ, ಈಗ ಶಿವಮೊಗ್ಗದಲ್ಲಿ ಒಬ್ರು ಡಾಕ್ಟರ್ ಇದಾಗಿದೆ, ಅವ್ರಿಗೆ ಬೈಪಾಸ್ ಸರ್ಜರಿ ಆಗಿತ್ತು ಸುಮಾರು ವರ್ಷದಿಂದ.
ಹ್ಮ್ ಹೌದು.
ಬೈಪಾಸ್ ಸರ್ಜರಿ ಆಗಿ ಹಾರ್ಟ್ ದೆಲ್ಲ ಸಮಸ್ಯೆ ಇತ್ತು.
ಹಾ ಓಕೆ.
ಅದು ಕಾಕತಾಳೀಯ ಅಷ್ಟೇ.
ಹ್ಮ್
ವ್ಯಾಕ್ಸಿನ್ ಕೊಡೋದಕ್ಕೂ ಅದು ಕೊಟ್ಟಾಗ 48 ಅವರ್ಸ್ ಅಲ್ಲಿ ಅವ್ರಿಗೆ ತೊಂದರೆ ಆಗಿರೋದು ಕಾಕತಾಳೀಯ ಹೊರತು.
ಹ್ಮ್ ಹ್ಮ್
ಈಗ ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ಏನಾಗುತ್ತೆ, ಈಗ ಕೆಲವ್ರು ಹೇಳ್ಬೋದು ಈಗ ಆಲ್ರೆಡಿ ಕಡಿಮೆ ಆಗಿದೆ, ಈಗ ಕರೋನಾ ಕೇಸಸ್ ಕಡಿಮೆ ಆಗಿದೆ, ನಾವೇನಕ್ಕೆ ತಗೋಬೇಕು?
ಸರಿ. ಹಾ ಹಾ ಹೌದು. ಹಾ ಹ್ಮ್ ಕರೆಕ್ಟು.
ಸಾಮಾನ್ಯವಾಗಿ ಅದು ಪ್ರಶ್ನೆ ಉದ್ಭವ ಆಗುತ್ತೆ. ಈಗ 10 ಜನ ಇರ್ತಾರೆ ಒಂದ್ ಮನೆಯಲ್ಲಿ, ಸೊ 8 ಜನ ವ್ಯಾಕ್ಸಿನ್ ತಗೊಂಡು ಇನ್ನಿಬ್ರು ತಗೊಳ್ಳದೆ ಇದ್ರೆ ಏನ್ ಅನ್ಕೋತೀವಿ ನಾವು, 8 ಜನ ಹೆಂಗಿದ್ರು ತಗೊಂಡಿದ್ದಾರೆ, ಇಬ್ರು ನಾವೇ ತಗೋಬೇಕು ಅನ್ನೋ ಮನೋಭಾವ ಬರುತ್ತೆ.
ಹಾ ಹಾ ಹೌದು.
ಬಟ್ ಈ ವ್ಯಾಕ್ಸಿನ್ ತಗೊಂಡವ್ರಿಗೆ ಅಕಸ್ಮಾತ್ ಕೋವಿಡ್ ಇನ್ಫೆಕ್ಷನ್ ಬಂದಿದ್ರು ಅವ್ರಿಗೆ ಸಿಂಪ್ಟಮ್ಸ್ ಇರೋದಿಲ್ಲ.
ಹ್ಮ್
ಇನ್ನಿಬ್ರು ತಗೊಂಡಿರಲ್ವಲ್ಲ, ಅವ್ರಿಗೆ ಬರುತ್ತೆ.
ಹ್ಮ್
ಇದು ಯಾವುದೇ ಇವನ್ ಕೋವ್ಯಾಕ್ಸಿನ್ ಕೂಡ ಭಾರತ್ ಬಯೋಟೆಕ್ ಅದು ಕೂಡ it is safe. ತುಂಬಾ ಅವರು ಬೇರೆ ಬೇರೆ ವಿದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು.
ಈಗ ಎಲ್ಲಾ ದೇಶದಲ್ಲೂ ತಗೊಂತಾ ಇದ್ದಾರೆ. ಅಮೆರಿಕಾದ ಪ್ರೆಸಿಡೆಂಟ್, ಹೊಸ ಪ್ರೆಸಿಡೆಂಟು ತಗೊಂಡ್ರು, ಆಮೇಲೆ ಇಂಗ್ಲೆಂಡ್ ಪ್ರೆಸಿಡೆಂಟು ಕೂಡ ತಗೊಂಡ್ರು.
ಕರೆಕ್ಟು.
ಭೀತಿ ಆಗ್ಬಾರ್ದು. ಈಗ ಜನರು ಏನಾಗುತ್ತೆ, ಈ ಅಡ್ಡ ಪರಿಣಾಮ ಅಂತ ಹೇಳ್ತೀವಲ್ಲ ನಾವು, ಮಾಧ್ಯಮದಲ್ಲೂ ಹೇಳ್ತೀವಲ್ಲ, ಅದು ಅಡ್ಡ ಪರಿಣಾಮ ಅಂತಾನೆ ಹೇಳಬಾರ್ದು.
ಹಾ ಹಾ ಹೌದು ಸರ್.
ಮೇಜರ್ ಇದ್ರೆ ಮಾತ್ರ ಹೇಳ್ಬೇಕು.
ಹಾ ಹಾ
ಈಗ ಯಾವ್ದೋ ಒಂದು ಸಣ್ಣ ಇಂಜೆಕ್ಷನ್ ಕೊಟ್ಟ ಜಾಗದಲ್ಲಿ ನೋವಿದೆ ಅಂದ್ರೆ ಇಂಜೆಕ್ಷನ್ ತಗೊಂಡಿದ್ವಿ ಅಂತ ಅರ್ಥ ಅದು.
ಸರ್.
ಅದಕ್ಕೋಸ್ಕರ ಜ್ವರ, ತಲೆನೋವು ಇದೆ.
ಹಾ ಹಾ
ಈಗ ಕೆಲವರು ಇಲ್ಲ ತಗೊಂಡಾಗ ಗಿಡ್ಡಿನೆಸ್ ಬಂತು, ತಲೆ ಸುತ್ತ ಬಂತು ಅಂತಾರಲ್ಲ, ನೀಡ್ಲು ನೋಡ್ತಾನೆ.
ಓಕೆ. ಹಾ.
ವ್ಯಾಕ್ಸಿನ್ ಬಿಟ್ಬಿಡಿ ನೀವು, ಬೇರೆ ಒಂದೊಂದ್ಸರಿ ನಾವು ನೋಡಿದೀವಿ ವಾರ್ಡ್ ಅಲ್ಲಿ ಆ ನೀಡ್ಲು ತೋರಿಸಿದ ತಕ್ಷಣ ಕೆಲವ್ರಿಗೆ ತಲೆ ಸುತ್ತ ಬಂದ್ಬಿಡುತ್ತೆ.
ಇದು ಡಾಕ್ಟರ್ CN Manjunath ಅವರ ಮಾತಾಗಿತ್ತು. 6ನೇ ವರ್ಷಕ್ಕೆ ಸಿಕ್ಸ್ ಪ್ಯಾಕ್ನಲ್ಲಿ ವಿಶ್ವ ವಿಜೇತೆ ಈಕೆನೆ ಯಂಗ್ ಜೀನಿಯಸ್. ಜೋಧ್ಪುರದ 9 ವರ್ಷದ ಅಥ್ಲೀಟ್ ಪೂಜಾ ಬಿಷ್ಣೋಯ್ ಅಂತ ಆಕೆಯ ಹೆಸರು. ಆಕೆಯ ಸಾಹಸ ಗಾಥೆ ಈ ವಾರ ಅಂದ್ರೆ ಶನಿವಾರ ರಾತ್ರಿ 8 ಗಂಟೆಗೆ ನಿಮ್ಮ News18 ಪ್ರಸಾರವಾಗುವ ಬೈಜೂಸ್ ಯಂಗ್ ಜೀನಿಯಸ್ ಅಲ್ಲಿ ಪ್ರಸಾರ ಆಗುತ್ತೆ. ನೋಡೋದನ್ನ ಮಾತ್ರ ಮಿಸ್ ಮಾಡಬೇಡಿ. ಇವಾಗ ಅದರ ಒಂದು ಸಣ್ಣ ಝಲಕ್ ತೋರಿಸ್ತಾ ಇದ್ದೀನಿ, ಮಿಸ್ ಮಾಡದೆ ನೋಡಿ.
ಯಾವುದೇ ರೇಸ್ನ ಮೊದಲು ನಂದು ಒಂದೇ ಲಕ್ಷ್ಯ ಇರುತ್ತೆ, ಅದೇನಂದ್ರೆ ಫಿನಿಶಿಂಗ್ ಲೈನ್ಗೆ ಮೊದಲು ತಲುಪೋದು.
ಇವಳು ಯಂಗ್ ಜೀನಿಯಸ್. ಇವಳ ತೋಳಿನಲ್ಲಿ ಬಲ, ಮನಸ್ಸಿನಲ್ಲಿ ಇಚ್ಛಾಶಕ್ತಿ ಇದೆ. ಇವಳು ಯಂಗ್ ಜೀನಿಯಸ್. ಕೇವಲ 9 ವರ್ಷಕ್ಕೆ ಸಿಕ್ಸ್ ಪ್ಯಾಕ್ ಮಾಡಿ ವಿಶ್ವ ರೆಕಾರ್ಡ್ ಮಾಡಿದ ಪೋರಿ. ಇವಳು ಯಂಗ್ ಜೀನಿಯಸ್. ಬೆಳಿಗ್ಗೆ 3ಕ್ಕೆ ಎದ್ದು ಶಾಲೆಗೆ ಹೋಗೋಕ್ಕೂ ಮುನ್ನ ಓಡ್ತಾಳೆ, ಕಸರತ್ತು ಕೂಡ ಮಾಡ್ತಾಳೆ. ನೆಟ್ವರ್ಕ್ 18ನ ಅದ್ಭುತ ಶೋನಲ್ಲಿ ಅಪ್ರತಿಮ ಪ್ರತಿಭೆ ಜೋಧ್ಪುರ್ನ ಪೂಜಾ ಬಿಷ್ಣೋಯ್. ಅಂಡರ್ 10ರ ಕೆಟಗರಿಯಲ್ಲಿ 13 ನಿಮಿಷಕ್ಕೂ ಕಡಿಮೆ ಅವಧಿಯಲ್ಲಿ 3 ಕಿಲೋಮೀಟರ್ ಓಡಿದ ವರ್ಲ್ಡ್ ರೆಕಾರ್ಡ್.
ನಂದು ಒಂದೇ ಮಂತ್ರ ಅಂದ್ರೆ ಸ್ಟೇ ಫಿಟ್, ವರ್ಕ್ ಹಾರ್ಡ್.
ಕೇವಲ 48 ನಿಮಿಷದಲ್ಲಿ 10 ಕಿಲೋಮೀಟರ್ ಓಡಿದ ವರ್ಲ್ಡ್ ರೆಕಾರ್ಡ್.
ನಾನ್ ಬೆಳಗ್ಗೆ 3 ಗಂಟೆಗೆ ಏಳ್ತೀನಿ.
3 ಗಂಟೆಗೆ ಏಳ್ತೀರಾ?
ಹಾ, ಹೌದು.
ಬೆಳಿಗ್ಗೆ 3 ಗಂಟೆಗ?
ಬರ್ತಿದ್ದಾಳೆ ಭಾರತದ ಓಟದ ದೇವತೆ ಯಂಗ್ ಜೀನಿಯಸ್ನಲ್ಲಿ.
ನಾನು ಈಗ ತಾನೇ ಲಂಚ್ ಮಾಡಿದೆ. ಇವತ್ತು ನನ್ನಿಂದ ಆಗ್ಲಿಕ್ಕಿಲ್ಲ.
ಇದೇ 23ರಂದು ಶನಿವಾರ ರಾತ್ರಿ 8 ಗಂಟೆಗೆ ನಿಮ್ಮ News18 ಕನ್ನಡದಲ್ಲಿ.
ಈಗ ಒಂದು ಬ್ರೇಕ್ ತಗೊಳ್ಳೋ ಟೈಮ್. ಅದಕ್ಕೂ ಮುಂಚೆ ನಿಮ್ಮೆಲ್ಲರ ಗಮನಕ್ಕೆ, ಪ್ರತಿಯೊಬ್ಬ ಭಾರತೀಯರಿಗೂ ಕೋವಿಡ್ ಲಸಿಕೆ ಪಡೆಯುವ ಹಕ್ಕಿದೆ ಅನ್ನೋ ಸಂಜೀವಿನಿ ಅಭಿಯಾನ ಶುರುವಾಗಿದೆ. ಇದಕ್ಕೆ ನೆಟ್ವರ್ಕ್ 18 ಕೂಡ ಸಾಥ್ ಕೊಟ್ಟಿದೆ. ಈ ಸೋಂಕಿನ ವಿರುದ್ಧ ಎಲ್ಲರೂ ಕೂಡ ಹೋರಾಟ ಮಾಡಿದ್ರೆ ಮಾತ್ರ ನಾವೆಲ್ಲ ಗೆಲ್ಲಬಹುದು. ದೇಶದಲ್ಲಿ ಯಾರೂ ಸುರಕ್ಷಿತರಲ್ಲ, ಎಲ್ಲರೂ ಸುರಕ್ಷಿತರಾಗುವವರೆಗೆ ಅನ್ನುವ ಘೋಷವಾಕ್ಯದೊಂದಿಗೆ ಸಂಜೀವಿನಿ ಅಭಿಯಾನವನ್ನು ನಡೆಸಲಾಗ್ತಾ ಇದೆ. ಲಸಿಕೆ ಬೇಡ ಅಂಜಿಕೆ, ಇದು ನರೇಂದ್ರ ಮೋದಿ ಅವರ ಸಂದೇಶ. I think any time ಇವಾಗ ಲೈವ್ ಬರ್ತಾರವರು, ವಾರಣಾಸಿಯಿಂದ ನೇರ ಸಂಪರ್ಕದಲ್ಲಿ ಬಂದು ಎಲ್ಲರ ಜೊತೆ ಮಾತಾಡೋರಿದ್ದಾರೆ, ಚರ್ಚೆ ಮಾಡೋರಿದ್ದಾರೆ. ಲಸಿಕೆಯ ಫಲಾನುಭವಿಗಳು ಯಾರಿದ್ರು ಅವರೆಲ್ಲರ ಜೊತೆ ಮಾತಾಡ್ತಾ, ಜೊತೆಗೆ ವಿಜ್ಞಾನಿಗಳ ಜೊತೆ, ರಾಜಕೀಯ ನಾಯಕರ ಜೊತೆ ಒಬ್ಬೊಬ್ಬರಾಗಿ ಅವ್ರ ಜೊತೆ ಎಲ್ಲ ಡಿಸ್ಕಸ್ ಮಾಡ್ತಾರೆ. Because ನಮ್ಮದೊಂದು ಈ ಮೆಡಿಸನ್ ಈಗಾಗಲೇ ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ರಫ್ತಾಗ್ತಾ ಇದೆ, ಅಲ್ಲಿಗೆ ಹೋಗ್ತಾ ಇದೆ. ಇಲ್ಲೂ ಕೂಡ ಈಗಾಗಲೇ ಜಗತ್ತಿನ ಅತಿ ದೊಡ್ಡ ಮಟ್ಟಕ್ಕೆ ಲಸಿಕೆಯನ್ನು ಈಗಾಗಲೇ ಕೊಡಲಾಗಿದೆ. ಹತ್ತತ್ರ ಒಂದು ವಾರದಲ್ಲಿ ಡೇಟಾ ಹೇಳಿರೋ ಪ್ರಕಾರ, ಕೇಂದ್ರವೇ ಬಿಡುಗಡೆ ಮಾಡಿರೋ ಪ್ರಕಾರ ಅಧಿಕೃತವಾಗಿ 10.5 ಲಕ್ಷ ಜನರಿಗೆ ಈಗಾಗಲೇ ಈ ಲಸಿಕೆಯನ್ನು ಕೊಡಲಾಗಿದೆ. ಆದರೆ ಇನ್ನೂ ಗುರಿ ಇದ್ದದ್ದು ಇನ್ನೂ ಹೆಚ್ಚು. ಹಾಗಾಗಿ ಒಂದಷ್ಟು ಹಿಂಜರಿಕೆ ಇದ್ರೆ, ಯಾರಿಗಾದ್ರೂ ಇದ್ರ ಬಗ್ಗೆ ತಪ್ಪು ತಿಳುವಳಿಕೆ ಇದ್ರೆ, ಇನ್ನೇನೋ ಆಗ್ಬಿಡುತ್ತಪ್ಪ ಅನ್ನೋ ಆತಂಕ ಇದ್ರೆ ಅದೆಲ್ಲ ನಿವಾರಿಸೋದಕ್ಕೆ ಸ್ವತಃ ಪ್ರಧಾನಮಂತ್ರಿಗಳೇ ಎಲ್ಲರ ಜೊತೆ ಮಾತಾಡಬೇಕು ಅಂತ ಡಿಸೈಡ್ ಮಾಡಿ ವಾರಣಾಸಿಯಿಂದ ಲೈವ್ ಜಾಯಿನ್ ಆಗ್ತಿದ್ದಾರೆ. ಕೌಂಟ್ ಡೌನ್ ಶುರುವಾಯಿತು, ಎನಿ ಟೈಮ್ ಜಾಯಿನ್ ಆಗ್ತಾರೆ. ಮೀನ್ ವೈಲ್ ಬಹಳ ಗಮನಿಸಬೇಕಾದ ವಿಚಾರ ಏನಪ್ಪಾ ಅಂದ್ರೆ, ನಾನೇ ತಗೋತೀನಿ ಲಸಿಕೆ ಅಂತ ಅವರು ಕೂಡ ಈಗ ಇನಿಷಿಯೇಟ್ ಮಾಡಿದಾರಂತೆ. ಆಗ ಟೈಮು ಮತ್ತು ಡೇಟ್ ಅವರೇ ಅನೌನ್ಸ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಬಟ್ ಈಗಾಗಲೇ ಹೇಳಿರೋ ಹಾಗೆ ಅವರು ಮತ್ತು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಪ್ಲಸ್ ಸಂಸತ್ನಲ್ಲಿ ಅಂದ್ರೆ ಲೋಕಸಭೆಯ ಸದಸ್ಯರಾಗಿರೋ ಅಷ್ಟೋ ಜನರಲ್ಲಿ ಯಾರು 50 ವರ್ಷ ಮೇಲ್ಪಟ್ಟವರಿದ್ದಾರೆ, 343 ಜನ ಇದ್ದಾರಂತೆ, ಅವರೆಲ್ಲರೂ ಕೂಡ ಲಸಿಕೆಯನ್ನು ಪಡ್ಕೋತಾರೆ ಅಂತ. ಈ ಮೂಲಕ ನಾವು ಬರೀ ಬೇರೆಯವ್ರಿಗಷ್ಟೇ ಹೇಳಲ್ಲ, ನಾವು ತಗೋತೀವಿ. ಪ್ರತಿಪಕ್ಷ ಇದ್ದವ್ರಿಗೆ ಏನೇನು ಟೀಕಾ ಪ್ರಹಾರಗಳನ್ನು ಮಾಡಿದ್ರು ಅದಕ್ಕೆಲ್ಲ ಈ ಮೂಲಕ ಉತ್ತರ ಕೊಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಒಂದಷ್ಟು ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ನಗರ, ಅಲ್ಲೆಲ್ಲ ಪರ್ಸೆಂಟೇಜ್ ವೈಸ್ ಹೇಗೆಲ್ಲ ಈ ಕೋವ್ಯಾಕ್ಸಿನ್ ಮತ್ತು ಕೋವಿಶೀಲ್ಡ್ ತಗೊಂಡಿದ್ದಾರೆ, ಆ ಪರ್ಸೆಂಟೇಜ್ ಎಷ್ಟು ಅದನ್ನು ಕೂಡ ಒಂದಷ್ಟು ನಾವು ಗ್ರಾಫಿಕ್ಸಲ್ಲಿ ಆ ಅಂಕಿ ಅಂಶಗಳನ್ನು, ಸಂಖ್ಯೆಗಳನ್ನು ಹೇಳ್ತಾ ಹೋಗ್ತಿದ್ದೀವಿ. ಅದನ್ನ ಹಂಗೆ ನೋಡ್ತಾ ಇರಿ ನೀವು ಅಷ್ಟೇ. ಇನ್ನು ಬಲಭಾಗದಲ್ಲಿ ದೇಶದ ಎಲ್ಲ ಭಾಗದಲ್ಲಿ, ಯಾಕೆಂದ್ರೆ ದೇಶದ ಅತಿ ದೊಡ್ಡ ನೆಟ್ವರ್ಕ್ ಅದು News18, ಆ ಎಲ್ಲ ಕಡೆಯಿಂದ ವಿಜುವಲ್ಸ್ಗಳು ಪಂಚಾಗ್ತಿದೆ. ಇವತ್ತಿನ ತನಕ ಎಲ್ಲೆಲ್ಲಿ ಹೇಗೆ ಹೇಗೆ ಯಾರ್ಯಾರು ಎಷ್ಟೆಷ್ಟು ಲಸಿಕೆಗಳನ್ನು ಪಡ್ಕೊಂಡಿದ್ದಾರೆ ಆ ಎಲ್ಲ ದೃಶ್ಯಾವಳಿಗಳನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಅದು ಏಮ್ಸ್ ನಿರ್ದೇಶಕರಿಂದ ಹಿಡಿದು ಎಲ್ಲ ಓಕೆ ಬಂದ್ರು ನರೇಂದ್ರ ಮೋದಿ.
वाराणसी की ओर से आपको सादर प्रणाम। विश्व के सबसे बड़े और बृहद कोविड वैक्सीनेशन अभियान का शुभारंभ माननीय प्रधानमंत्री जी द्वारा गत 16 जनवरी 2021 को किया जा चुका है। इस अभियान के प्रथम चरण में स्वास्थ्य कर्मियों के वैक्सीनेशन के द्वितीय दिवस पर वाराणसी के स्वास्थ्य कर्मियों से संवाद कार्यक्रम में मैं माननीय प्रधानमंत्री जी का हार्दिक अभिनंदन करता हूं। कार्यक्रम में वाराणसी से ही जुड़े माननीय जनप्रतिनिधिगण, स्वास्थ्य जगत के गणमान्य चिकित्सकगण एवं समस्त स्वास्थ्य कर्मियों का इस कार्यक्रम में मैं स्वागत करता हूं एवं मैं माननीय प्रधानमंत्री जी को उनके उद्बोधन एवं संवाद के लिए आमंत्रित करता हूं।
हर हर महादेव। बनारस के सभी लोगों को बनारस के सेवक का प्रणाम। इस कार्यक्रम में जुड़े हुए सभी डॉक्टर्स महानुभाव, मेडिकल स्टाफ, पैरामेडिकल स्टाफ, अस्पताल में जो सबसे ज्यादा महत्व, सारे भाई बहन, कोरोना वैक्सीन से जुड़े सभी लोग, कोरोना वैक्सीन पाने वाले सभी लोग, मैं आप सबका अभिनंदन करता हूं।
वैसे तो ऐसे समय मुझे आपके बीच होना चाहिए, लेकिन कुछ ऐसे ही हालात बन गए कि हमें वर्चुअली मिलना पड़ रहा है। लेकिन ये बात सही है कि काशी में मैं जितना भी कर सकूं करने के लिए हमेशा प्रयास करता हूं। साथियों, साल 2021 की शुरुआत बहुत ही शुभ संकल्पों से हुई है और काशी के बारे में तो कहते हैं कि काशी के स्पर्श से ही शुभता सिद्ध में, सिद्धि के अंदर ही बदल जाती है। इसी सिद्धि का परिणाम है कि आज दुनिया का सबसे बड़ा वैक्सीनेशन प्रोग्राम हमारे देश में चल रहा है और इसके पहले दो चरणों में 30 करोड़ देशवासियों को टीका लगाया जा रहा है। आज देश में ऐसा माहौल है, ऐसी इच्छा शक्ति है कि देश खुद अपनी वैक्सीन बना रहा है, वो भी एक नहीं, दो दो मेड इन इंडिया वैक्सीन। आज देश की तैयारी ऐसी है कि देश के कोने कोने तक वैक्सीन तेजी से पहुंच रही है और आज दुनिया की इस सबसे बड़ी जरूरत को लेकर भारत पूरी तरह से आत्मनिर्भर है। इतना ही नहीं, भारत अनेकों देशों की मदद भी कर रहा है। साथियों, बीते 6 वर्षों में बनारस और आसपास के मेडिकल इंफ्रास्ट्रक्चर में जो बड़ा बदलाव आया है, उससे पूरे पूर्वांचल को कोरोना काल में बड़ी मदद मिली है। अब बनारस वैक्सीन के लिए उसी गति से आगे बढ़ रहा है। मुझे बताया गया है कि पहले चरण में बनारस में करीब करीब 20,000 से ज्यादा हेल्थ प्रोफेशनल्स को वैक्सीन लगाई जाएगी। इसके लिए 15 टीकाकरण केंद्र बनाए गए हैं।
मैं इस पूरे अभियान के लिए सभी डॉक्टर्स, नर्सेस और मेडिकल स्टाफ का अभिनंदन करता हूं, योगी जी की सरकार का अभिनंदन करता हूं, सभी डिपार्टमेंट के साथियों का अभिनंदन करता हूं। साथियों, यहां बनारस में आपके क्या अनुभव हैं, वैक्सीनेशन में कोई दिक्कत तो नहीं है, ये सब जानने के लिए मैं आज आपके बीच आया हूं। वर्चुअली हम बात करेंगे, मैं आज कोई भाषण करने के लिए नहीं आया हूं। और मुझे लगता है कि मेरी काशी और मेरी काशी के लोग, उनके जो फीडबैक है मुझे और भी जगह पे काम आएंगे। आपने खुद वैक्सीन ली भी है और वैक्सीनेशन के अभियान में भी जुटे हैं, यानी हर प्रकार के लोग हैं। और मुझे बताया गया है कि सबसे पहले जिनसे मेरा संवाद होने का मुझे आज अवसर मिल रहा है, शायद वाराणसी जिला महिला अस्पताल की मैट्रन बहन पुष्पा जी शायद मुझसे बात कर रही हैं। पुष्पा जी नमस्ते।
प्रधानमंत्री जी को मेरा नाम पुष्पा देवी है। मैं जिला महिला चिकित्सालय में मैटर्न के पद पर कार्यरत हूँ सर, और मैं एक वर्ष से मैटर्न का कार्य देख रही हूँ।
अच्छा, आप सबसे पहले तो मैं आपको बधाई देता हूं, क्योंकि आप उन लोगों में से हैं जिन्हें पहले चरण में वैक्सीन मिली है। एक समय था जब कोरोना का नाम सुनते ही लोग डर जाते थे। अब मैं पुष्पा जी जानना चाहूंगा कि आप क्या कहना चाहोगी, जो देश भी सुन रहा है आज आपको, मैं भी सुन रहा हूं।
ಹಿಮಾಲಯದ ಹಿಮನದಿಯಿಂದ ಹಿಡಿದು ಮೇಘಾಲಯದಲ್ಲಿರೋ ಜಗತ್ತಿನ ಅತ್ಯಂತ ತೇವಾಂಶದ ಕಾಡಿನ ತನಕ, ಅಸ್ಸಾಂನ ಬ್ರಹ್ಮಪುತ್ರ ನದಿಯ ಜಲಧಾರೆಗಳಿಂದ ರಾಜಸ್ಥಾನ ಹಾಗೂ ತಮಿಳುನಾಡಿನ ಅಂತರ್ಜಲದವರೆಗೆ, ಲಡಾಖ್ನ ಹಿಮಾವೃತ ಮರುಭೂಮಿಗಳಿಂದ ದಮನ್ನ ಉಪ್ಪು ಜವುಗು ಭೂಮಿ ತನಕ, ಭಾರತದ ಜಲವಾಸ್ತವಿಕತೆ ಹಾಗೂ ಜಲಸಂಕಟ ಈ ದೇಶದ ವಿವಿಧತೆಯಷ್ಟೇ ವೈವಿಧ್ಯಮಯವಾಗಿದೆ.
सोचो तो क्यों है आज सहमा सहमा पानी, ये चुपचाप पानी क्यों?
ನಾವಿವತ್ತು ಇಂತಹ ಹಲವು ಮಜಲುಗಳಲ್ಲಿ ಒಂದು ಮಜಲನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ.
चलो बदल दे ये कहानी, कहानी बचा ले निशानी हम। पूछेगी धरती तब कहाँ थे तुम, नदी रो रही थी तब कहाँ थे तुम। स्वच्छता और
हमको बचानी है ये जिंदगानी।
ಇಲ್ಲಿಗೆ ಈ ಹೊತ್ತಿನ ನ್ಯೂಸ್ ಅನ್ನು ಮುಗಿಸಿ ನಾನು ಹೋಗಿ ಬರ್ತೀನಿ. ಹೋಗಿ ಬರೋಕೆ ಮುಂಚೆ ನಿಮ್ಮೆಲ್ಲರ ಗಮನಕ್ಕೆ ಹಾರ್ಪಿಕ್ ಹಾಗೂ ನ್ಯೂಸ್ 18ನ ಮಿಷನ್ ಪಾನಿ ಅಭಿಯಾನದ ವಾಟರ್ಥಾನ್ ಇದೇ ಜನವರಿ 26 ಅಂದ್ರೆ ಮುಂದಿನ ಮಂಗಳವಾರ ನಡೀತಾ ಇದೆ. ಅತಿ ಹೆಚ್ಚು ಹೃದಯಪೂರ್ವಕ ಬೆಂಬಲ ನಮ್ಮ ದೇಶದ ಮಕ್ಕಳಿಂದ ಸಿಗ್ತಾ ಇದೆ. ಮಿಷನ್ ಪಾನಿ ಜಲಪ್ರತಿಜ್ಞೆ ಸ್ವೀಕರಿಸಿರುವ ಈ ಮಕ್ಕಳು ದೇಶಕ್ಕೋಸ್ಕರ ಏನ್ ಸಂದೇಶ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
स्वच्छता और पानी।
We pledge to use water mindfully every time, every day, and encourage others to do the same.
We are made of water. Water is life itself. Water is health. Water is hygiene. Water is safety. Water is future.
I also pledge to support water conservation efforts and will work for the day when no one has to struggle for water.
हमको बचानी है ये जिंदगानी।